ಇದೀಗ ತಾನೇ ಬಂದಂಥ ಸುದ್ದಿಯಂತೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಮೈಸೂರಿನ ಯುವರಾಜರಾದಂಥ ಯದುವೀರವರಿಗೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿಯಾಗಿ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಸನ್ಮಾನ್ಯ ಮೈಸೂರಿನ ಯುವರಾಜರಿಗೆ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಶಾಸಕನಾಗಿ ಕೇಂದ್ರದ ನಾಯಕರು ಮಾಡಿರುವಂಥ ಈ ಘೋಷಣೆಯನ್ನು ಮನಸಾರ ಅಭಿನಂದಿಸ್ತೇನೆ. ತಮಗೆ ಶುಭವಾಗಲಿ, ಗೆದ್ದು ಬನ್ನಿ ಅನ್ನುವಂಥದ್ದನ್ನು ಸಾರ್ವಜನಿಕರ ಪರವಾಗಿ ತಮ್ಮ ಜೊತೆ ನಿಂತ್ಕೊಂಡು ನಿಮ್ಮನ್ನು ಗೆಲ್ಲಿಸ್ಕೊಂಡು ಪಾರ್ಲಿಮೆಂಟಿಗೆ ಕಳಿಸ್ತೀವಿ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮೈಸೂರಿನ ಯುವರಾಜರಿಗೆ ಜಯವಾಗಲಿ, ಶುಭವಾಗಲಿ, ನಮಸ್ಕಾರ. ಇದೀಗ ತಾನೇ ಬಂದಂಥ ಸುದ್ದಿಯಂತೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಮೈಸೂರಿನ ಯುವರಾಜರಾದಂಥ ಯದುವೀರವರಿಗೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿಯಾಗಿ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಸನ್ಮಾನ್ಯ ಮೈಸೂರಿನ ಯುವರಾಜರಿಗೆ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಶಾಸಕನಾಗಿ ಕೇಂದ್ರದ ನಾಯಕರು ಮಾಡಿರುವಂಥ ಈ ಘೋಷಣೆಯನ್ನು ಮನಸಾರ ಅಭಿನಂದಿಸ್ತೇನೆ. ತಮಗೆ ಶುಭವಾಗಲಿ, ಗೆದ್ದು ಬನ್ನಿ ಅನ್ನುವಂಥದ್ದನ್ನು ಸಾರ್ವಜನಿಕರ ಪರವಾಗಿ ತಮ್ಮ ಜೊತೆ ನಿಂತ್ಕೊಂಡು ನಿಮ್ಮನ್ನು ಗೆಲ್ಲಿಸ್ಕೊಂಡು ಪಾರ್ಲಿಮೆಂಟಿಗೆ ಕಳಿಸ್ತೀವಿ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮೈಸೂರಿನ ಯುವರಾಜರಿಗೆ ಜಯವಾಗಲಿ, ಶುಭವಾಗಲಿ, ನಮಸ್ಕಾರ.